ಹೆಬ್ಬಳ್ಳಿಯ ಗ್ರಾಮ ಪಂಚಾಯತ್ಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ವಿಠ್ಠಲ ಸಿದ್ದಪ್ಪ ಬೋವಿ ಇವರು ಕಿತ್ತೂರಿನ ಸರ್ಕಿಟ್ ಹೌಸ್ನಲ್ಲಿ ಶಾಸಕರಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಮಾತನಾಡಿದ ಅವರು, ಹೆಬ್ಬಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ 54 ಫಲಾನುಭವಿಗಳಿಗೆ ಶಾಸಕರಾದ ವಿನಯ್ ಕುಲಕರ್ಣಿ ಅವರು ಹಕ್ಕುಪತ್ರ ಮತ್ತು ಈ ಸ್ವತ್ತು ಹಸ್ತಾಂತರ ಮಾಡಿದ್ದು ಅಲ್ಲದೆ 20 ವರ್ಷಗಳಿಂದ ಫಲಾನುಭವಿಗಳು ಮನೆ ಕಟ್ಟಿದ ಜನರಿಗೆ ಶಾಶ್ವತ ಸೂರನ್ನು ಒದಗಿಸಿದ ಸರ್ಕಾರಕ್ಕೆ ಹಾಗೂ ಕಂದಾಯ ಇಲಾಖೆ ಭೂ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ವಿನಯ್ ಕುಲಕರ್ಣಿ ಅವರಿಗೆ ಹೆಬ್ಬಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸುತ್ತೇವೆ ಎಂದರು.
ಇವತ್ತೇನ ಸನ್ಮಾನ್ಯ ಶಾಸಕರ ನೇತೃತ್ವದೊಳಗೆ ಕಿತ್ತೂರಿನಲ್ಲಿ ಗ್ರಾಮೀಣ ಮಟ್ಟದ ಜನರಿಗೆ ಅನುಕೂಲವಾಗುವಂತೆ ಕಂದಾಯ ಗ್ರಾಮ ಯೋಜನೆ ಅಡಿ ನಮ್ಮ ಹೆಬ್ಬಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ 54 ಫಲಾನುಭವಿಗಳಿಗೆ ಹಕ್ಕುಪತ್ರ ಮತ್ತು ಡೀಡ್ ಕಾಪಿ ಮತ್ತು ಈ ಸ್ವತ್ತು ಉತ್ತಾರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಯಾವತ್ತು ಹೆಬ್ಬಳ್ಳಿ ಗ್ರಾಮದ ಸರ್ವ ಜನರಿಗೂ ಮತ್ತು ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಸದಸ್ಯರು ಕೂಡ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಇಲಾಖೆ, ಈ ಕಂದಾಯ ಗ್ರಾಮಕ್ಕೆ ಒಳಪಟ್ಟಂತೆ ಹಲವಾರು ಏನು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಸಾಹೇಬ್ರಾತು, CM ಸಾಹೇಬ್ರಾತು, DCM ಅವರಾಯ್ತು, ಅದಕ್ಕೆ ತಕ್ಕಂತೆ ಏನು ಕಂದಾಯ ಗ್ರಾಮದೊಳಗೆ ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡಿದಾರೆ. ಇದೊಂದು ಅತ್ಯಂತ ಒಳ್ಳೆಯ ಕೆಲಸ. ಯಾಕಂತಂದ್ರೆ ಸುಮಾರು 20 ವರ್ಷಗಳಿಂದ ಮನೆ ಕಟ್ಕೊಂತ ಇದ್ದಂಥ ಜನರಿಗೆ ಶಾಶ್ವತ ಸೂರನ್ನು ಒದಗಿಸಿಕೊಟ್ಟಂಥ ಈ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳು, ನಮ್ಮ ಗ್ರಾಮೀಣ ಭಾಗದ ಶಾಸಕರಿಗೆ ತುಂಬ ಜನ ನಮ್ಮ ಹೆಬ್ಬಳ್ಳಿ ಗ್ರಾಮಸ್ಥರ ಪರವಾಗಿ ತುಂಬ ಧನ್ಯವಾದ ಹೇಳ್ತಾ ಪಡ್ತೀನಿ. ಭೂ ಗ್ಯಾರಂಟಿ ಯೋಜನೆ ಅಡಿ ಕೊಟ್ಟಂಥ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿ ಆಮೇಲೆ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಇದಕ್ಕೆ ಸಂಬಂಧಪಟ್ಟಂತೆ ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳ ಇದು ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಸಾಹೇಬರು ಕೂಡ 6 ಗಂಟೆಯಲ್ಲಿದ್ದಂಥ ನೆಟ್ವರ್ಕನ್ನು 12 ಗಂಟೆ ಒಳಗೆ ಮುಂದುವರಿಸಿ ಗ್ರಾಮೀಣ ಜನರಿಗೆ ಒಂದು ಏನು ಸರ್ಕಾರ ಭೂ ಗ್ಯಾರಂಟಿಯನ್ನು ಕೊಡಕತ್ತೈತಿ, ಅದರೊಳಗೆ ತಮ್ಮದು ಕೂಡ ಪಾತ್ರವನ್ನು ವಹಿಸಿಕೊಂಡು ಪಂಚಾಯತ್ ರಾಜ್ ಇಲಾಖೆ ಆಯ್ತು, ಕಂದಾಯ ಇಲಾಖೆ ಆಯ್ತು, ಸಂಬಂಧಪಟ್ಟಂಥ ಸಚಿವರಾಯ್ತು ಮತ್ತು CM DCM ಅವರಿಗೆ ನಮ್ಮ ಹೆಬ್ಬಳ್ಳಿ ಗ್ರಾಮಸ್ಥರ ಏನು ಕಂದಾಯ ಇಲಾಖೆಯೊಳಗೆ ಹಕ್ಕುಪತ್ರ ಪಡೆದರೆ ಎಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ನನ್ನ ಗ್ರಾಮಸ್ಥರ ಪರವಾಗಿ ತುಂಬ ಧನ್ಯವಾದಗಳನ್ನು ಇಷ್ಟಪಡ್ತೀನಿ. ನನ್ನ ವಿಠಲ್ ಸಿದ್ದಪ್ಪ ಬೋವಿ, ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅವರೆಲ್ಲರಿಗೂ ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಕಿತ್ತೂರಿನಲ್ಲಿ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ಪಾಲ್ಗೊಂಡಿದ್ವಿ ನಾವು.
ಜೋರು.
ಈ ನಮ್ಮ ಕ್ಷೇತ್ರದಾಗ 760 ಟೋಟಲ್ ಕೊಟ್ಟರೆ ಇವತ್ತು. ಇನ್ನು ಉಳಿದಂತ ಹಕ್ಕುಪತ್ರ ಏನೈತಿ ಈ ತಿಂಗಳದಾಗ ಕೊಡ್ತೇವೆ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮಕ್ಕೆ ತರಕ ತಂದಂತ ನಮ್ಮ ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೇವೆ. ಯಾಕಂದ್ರೆ ಹಿಂದಿನ ದಿನಮಾನದಾಗ ಇಷ್ಟು 20 ವರ್ಷಗಟ್ಟಲೆ ಇದ್ದಂಥ ಮನೆಗಳು ಈ ಇವತ್ತಿನ ಕಾಲಕೋಶ ನೋಡ್ರೆ ಭಾಳ ಖುಷಿ, ಹೆಮ್ಮೆ ಪಡುವಂಥ. ಈಗ ಜನರು ಬಂದಂಥದ್ದು ನೋಡಿದ್ರೆ ಭಾಳ ಖುಷಿ ಅನಿಸ್ತಿ. ಅವರು ಭಾಳ ಖುಷಿ ಪಟ್ರು. 20 ವರ್ಷಗಟ್ಟಲೆ ಏನು ಇಲ್ದಂಥ ಜಾಗ ನಮಗೆ ನಮ್ಮ ಹೆಸರಿನಾಗ ಮಾಡಿಕೊಟ್ರಲ್ಲ ಅಂತೇಳಿ ಅವರು ಭಾಳ ಹರ್ಷ ಪಟ್ಕೊಂಡ್ರು. ಈಗ ಇನ್ನೂ ಉಳ್ದಂಥದ್ದು ಇನ್ನು ಮಾಡಿದಾಗ ಉಳ್ದಂಥ ಮನೆಗಳ್ನ ಮಾಡಿಕೊಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಂಥ ನಮ್ಮ ಸನ್ಮಾನ್ಯ ಶಾಸಕರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರಿಗೆ ತುಂಬ ಹೃದಯದ ಧನ್ಯವಾದನ ಹೇಳ ಬಯಸ್ತೇವೆ. ಈ ಕೊಡುಗೆಯಿಂದ ಭಾಳ ಲಾಸ್ಟ್ ಟೈಮ್ BJP ಸರ್ಕಾರದಾಗ ಏನು ಇಂಥದ್ದು ಅವಕಾಶ ಮಾಡಿಕೊಡ್ಲಿದ್ದಕ್ಕೆ ಈ ಬಂದಂಥ ಜನರೆಲ್ಲ ಹೇಳಿದ್ರು, ಸರ್ಕಾರದಿಂದ 2000 ರೂಪಾಯಿದು ಹಣನೂ ಬರತೈತೆ ನಮ್ಗೆ, ಇಂಥದ್ದೆಲ್ಲ ಮಾಡಿಕೊಟ್ರಿ, ಭಾಳ ಒಳ್ಳೆಯ ಸರ್ಕಾರ. ಇದೇ ಥರ ವಿನಯ್ ಕುಲಕರ್ಣಿ ಅವ್ರು ಇನ್ನೂ ಬಹುಮತದಿಂದ ಆರಿಸಿ ಬರಲಿ, ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ಹಾರೈಸಿದಾರ ಜನನೂ ಬಂತು ಇಲ್ಲಿ ಇವತ್ತು. ಅದಕ್ಕಾಗಿ ಹೆಬ್ಬಳ್ಳಿ ಗ್ರಾಮದಿಂದ ನಾವು ಅವರಿಗೆ ತುಂಬ ಹೃದಯ ಧನ್ಯವಾದನ ಹೇಳ್ತೀವಿ. ಕಂದಾಯ ಇಲಾಖೆಯವ್ರಿಗೆ ಕೂಡ ಅಭಿನಂದನೆ ಹೇಳ್ತೀವಿ.
ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸೋಣ.
ಹಿಂಗಾಗಿ ಹೆಬ್ಬಳ್ಳಿ ಗ್ರಾಮ ಪಂಚಾಯತ್ನಿಂದ ನಾವು ಸರ್ವ ಸದಸ್ಯರು ಬಂದೇವಿ ಇವತ್ತು. ಬಂದ ಎಲ್ಲರಿಗೆ ಹಕ್ಕುಪತ್ರ ವಿತರಣೆ ಮಾಡಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಗ್ರಾಮದ ಹಿರಿಯರು ಹಾಜರಿದ್ದರು.